ಹೊಡ್ಕೊ ಹೊಡ್ಕೊ ನೀ ಹೊಡ್ಕೊ.
ಒಟ್ಟು ಮೋಟರ್ ಸೈಕಲ್ ಕವರ್ ಅವಲ್ಲ.
ಆಗ ಏ ನೀ ನಿನ್ನ ಜಾಗ ನೀನು ನೋಡ್ಕೊರ.
ಸರ್ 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 ನೋಡೋಣ
ಅಲ್ಲಿ ನನ್ನ ಶಿವಾನ್.
ಈಗ ಚಾಲು ಆಗೈತೆ.
ಏ ಮುತ್ತಪ್ಪ ಜೋರಪ್ಪ.
Down down.
ಬಂದೈತಲ್ಲ.
ಓ ಗಾತ್ರೆ ಸರ್.
ಜಮಖಂಡಿ ಟೌನ್ನಲ್ಲಿ ಮೋಟರ್ ಸೈಕಲ್ ಪ್ರಕ ಕಳುವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು. ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡು ನಂತರ ಈ ಕುರಿತು ಭಾಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟರ್ ಸೈಕಲ್ಸ್ಗಳು ಕಳವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಕಂಪ್ಲೇಂಟ್ಸ್ಗಳು ಬಂದು ಪ್ರಕರಣ ದಾಖಲು ಮಾಡಿದ್ವಿ ನಾವು. ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಈಗಾಗಲೇ ನಮ್ಮ ಎಸ್ ಪಿ ಸಾಹೇಬರು ಸಿದ್ಧಾರ್ಥ್ ಗೋಯಲ್ ಸಾಹೇಬರು ಮತ್ತು ನಾವು ಹಾಗೂ ನಮ್ಮ ಜಮಖಂಡಿ ಡಿ ಎಸ್ ಪಿ ರೋಷನ್ ಅವರು, ಸಿ ಪಿ ಐ ಮಡ್ಡೀರವರು, ಪಿ ಎಸ್ ಐ ಅಂತ ಅನಿಲ್ ಕುಂಬಾರ್ ಮತ್ತು ಕಾಜ್ಗರ್ ಇವರ ಒಂದು ಇವರೆಲ್ಲರನ್ನೂ ಒಂದು ಜಸ್ಟ್ ನಾವು ಒಂದು ಇದನ್ನು ಮಾಡಿ ಭಾಳಷ್ಟು ಬೈಕ್ಗಳು ಕಳುವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತೇ ಇದೆ, ಎಲ್ಲರೂ ಬಂದು ಎಫ್ ಐ ಆರ್ ಕೊಟ್ಟಿರೋದಿಲ್ಲ, ಕಳವಾಗೈತೆ ಅಂತ ಅನ್ಕೊಂಡ್ಬಿಟ್ಟು ಅದು ಗಾಡಿ ಪತ್ತೆ ಮಾಡಿಕೊಂಡು ಅಥವಾ ಎಲ್ಲೋ ತೊಗೊಂಡೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರ್ತು ಬಿಟ್ಟಿರ್ತಾರೋ. ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ತೊಗೊಂಡು ಹೋದಂಥವ್ರು ಆಗಲಿ ಅಥವಾ ಕಳುವು ಮಾಡಿದಂಥವ್ರಾಗಲಿ ಅಥವಾ ಇವರಿಟ್ಟು ಎಷ್ಟೋ ಮರ್ತಂಥ ಜಾಗಗಳು ಸಹಿತ ಭಾಳ ಸಲ ಬಂದು ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಸಿಕ್ಕಿದೆ ಅಂತ ಅನ್ಕೊಂಡು ಬಂದು ಹೇಳಿರ್ತಾರೆ. ಕೆಲವೊಮ್ಮೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಗೇನು ಕೊಟ್ಟಂಥ ಕಂಪ್ಲೇಂಟಲ್ಲಿ ನಾವು ಎಫ್ ಐ ಆರ್ ಮಾಡಿಕೊಂಡು ಈ ಒಂದು ಏನು ತಂಡ ರಚನೆ ಮಾಡಿದ್ದಿತ್ತು. ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಕ್ರೈಮ್ ಸ್ಟಾಫ್ ಆದಂಥ ಶ್ರೀಯುತ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕದ್, ಸಿದ್ದು ಕಲಾಟೆ, ನಾಗರಾಜ್ ಬಿಸಲ್ದಿನ್ನಿ, ಶಂಕರ್ ಅಸಂಗಿ, I M Pendari, Rajashekhar ಮನಗ ಮನಗೋಳಿ ಇವ್ರನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಬಹಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲ್ದಿನ್ನಿ ಅಂತ ಈತ ಇನಾಮ್ ಹಂಚನಾಳ್ದವನು. ಈತನ ಮೇಲೆ ಸಂಶಯದ ಮೇಲೆ ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಒಂದು ಇದರಲ್ಲಿ ಏನು ವಿಶೇಷ ಅಂತಂದ್ರೆ, ಏನು ಆರೋಪಿಯಾದಂಥ ಸಿದ್ದಪ್ಪ ಉಪ್ಪಲ್ದಿನ್ನಿ ಈತ ನಮ್ಮ ಬಹಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್, ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರಿಚಯ ಇದ್ದಂಥವನೇ. ಅವ್ನು ಯಾವ ರೀತಿ ಇದನ್ನ ಮಾಡ್ತಿದ್ದ ಅಂತಂದ್ರೆ ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಇದ್ಬಿಟ್ರೆ ನನ್ನ ಮೇಲೆ ಏನು ಸಂಶಯ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದ್ ಸ ಒಂದು ಮಾತಾಡ್ಸೋದು, ನಗಾಡೋದು ಈ ಥರ ಒಂದು ಇದನ್ನ ಮಾಡ್ತಿದ್ದ. ನಿಮ್ಗೆಲ್ಲ ಗೊತ್ತೇ ಇದೆ, ಆತ ಆ ಥರ ಯಾವ ಕಳ್ಳ ಇದ್ದಂಥವ್ನು ಅಂಜಿ ದೂರ ಹೋಗ್ತಿರ್ತಾನ ಅವನು. ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ದಾನಂತ ಅವನ ಮೇಲೆ ಯಾರು ಸಂಶಯ ಮಾಡ್ಲಿಕ್ಕೆ ಹೋಗಕ್ ಹೋಗಿರೋದಿಲ್ಲ. ಸೊ ಆ ರೀತಿಯ ಒಂದು ಅವನ ಎಮೋವನ್ನ ಬಳಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗಿದ್ದ. ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಆತನ ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನ ಪತ್ತೆ ಮಾಡಿದ್ದೇವೆ. ಈ ಕೆಲಸವನ್ನ ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳ ಶ್ಲಾಘಿಸಿದ್ದಾರೆ. ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನ ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಒಂದು ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ನು ಬೇರೆ ಇನ್ಯಾವುದೋ ಅಂತ ಒಂದು ಪ್ರಕರಣಗಳಿದ್ದಾವೆ ಅವನ್ನೆಲ್ಲ ಸಹ ಪತ್ತೆ ಮಾಡೋ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಅನ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ.